ಎರಡ್ ಸಾವಿರದ ಹನ್ನೊಂದರಲ್ಲಿ ಅಲ್ಲ ಅಲ್ಲ ಕ್ಷೇಮಾಭಿವೃದ್ಧಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಕ್ಷೇಮಾಭಿವೃದ್ಧಿ ಅಂತ ಅಂದ್ಬಿಟ್ಟು ನೌಕರರು ಅಂತ ಪರಿಗಣಿಸಿದ್ರು. ಮೊನ್ನೆ ಅದರಲ್ಲಿ ನಮ್ಮ ಪುರ ನಮ್ಮ ಪುರಸಭೆಯಿಂದ ಮುರಳಿ ಅಂತ ಒಬ್ರು ರಿಟೈರ್ಡ್ ಆದ್ರು ಜೆ ಇ ಸೆಕ್ಷನ್ ಅಲ್ಲಿ. ಅವ್ರಿಗೆ ಬರೀ ನಾಲ್ಕೂವರೆ ಲಕ್ಷ ಒಂದು ಸೆಟಲ್ಮೆಂಟು. ಅವ್ರಿಗೆ ಯಾವುದೇ ಪೆನ್ಷನ್ ಇಲ್ಲ, ಯಾವುದೇ ಸವಲತ್ತುಗಳಿಲ್ಲ. ಇಪ್ಪತ್ತೈದು ಮೂವತ್ತು ವರ್ಷ ಕೆಲಸ ಮಾಡಿದ್ರು ಕೂಡ ಈ ಒಂದು ತಾರತಮ್ಯ. ಎರಡನೇದು ಅದೊಂದು ಸರಿಪಡಿಸ್ಬೇಕು. ಮೂರನೇದು, ನಗರಸಭೆಗಳಲ್ಲಿ ಶೇಕಡ ಹಂಡ್ರೆಡ್ ನೂರು ಪರ್ಸೆಂಟ್ ಪೌರ ಕಾರ್ಮಿಕರನ್ನ ವಿಶೇಷ ನೇಮಕಾತಿ ಅಡಿ ನೇಮಕ ಮಾಡಿಕೊಳ್ಳೋ ಬಗ್ಗೆ. ಈ ನಮಗೆ ನಮಗೆ ಇದು ಬೇಡ, ಕಾಂಟ್ರಾಕ್ಟ್ ಬೇಸಿಸ್ ಬೇಡ, ಹೊರ ಗುತ್ತಿಗೆ ಬೇಡ, ಯಾವ ಕಚೇರಿಯಿಂದ ನೇರ ಗುತ್ತಿಗೆ ಬೇಡ, ಯಾವುದು ಬೇಡ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೇನು ಪೋಸ್ಟ್ಗಳಿದೆ ಆ ಪೋಸ್ಟ್ಗಳನ್ನ ನಮ್ ಕಾಯಮಾತಿ ಮಾಡಿ, ಪೌರ ಕಾರ್ಮಿಕ ಕಾಯಮಾತಿ ತಗೊಳ್ಳಿ. ಅವ್ರು ನಾಳೆ ಸತ್ರು, ನಾ ನಾಳೆ ರೋಗ ರುಜಿನಗಳಿಂದ ಏನೋ ಒಂದು ಆಯ್ತು, ಯಾರಿಗೂ ಒಂದು ಸವಲತ್ತು ಸಿಕ್ಕಲ್ಲ, ಯಾರಿಗೂ ಒಂದು ಒಂದು ಬೆನಿಫಿಟ್ ಸಹ ಸಿಕ್ಕಲ್ಲ. ಅವ್ರ ಹಂಗೆ ಸಾಯ್ಬೇಕು, ಅವ್ರ ಫ್ಯಾಮಿಲಿ ಹಂಗೆ ಇದಾಗಬೇಕು. ಇದೊಂದು ಈಡೇರಿಸ್ಬೇಕು. ನಾಲ್ಕನೇದು, ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ವಿಶೇಷ ನೇಮಕಾತಿ ಅಡಿ ಪೌರ ಕಾರ್ಮಿಕರು, loaders S S S F C ಅನುದಾನದಿಂದ ವೇತನ ನೀಡೋ ಬಗ್ಗೆ. ಈಗ ತಮಗೆ ಗೊತ್ತಿತ್ತು, ನಮ್ಮ ಮಾನ್ಯ ಅಧ್ಯಕ್ಷರಿಗೂ ಗೊತ್ತು, ಕಚೇರಿಯಲ್ಲಿ ಈ ದಿನಗೂಲಿ ನೌಕರಿಗೆ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸಾರಿ ಸ್ಯಾಲ್ರಿ ಆಗ್ತದೆ. ನಮ್ಮ ಅಧ್ಯಕ್ಷ ಬಂದು ಕೇಳಿದ್ದಾರೆ, ಯಾಕೆ ಸರ್ ಅವ್ರ ಸ್ಯಾಲ್ರಿ ಕೊಡಿ ಅಂತ. ನಮ್ಮ ನಮ್ಮ ಪರವಾಗಿ ಅವರು ಮಾತಾಡಿದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ನಮ್ಗೆ ಎಸ್ ಎಫ್ ಸಿ ಅನುದಾನದಲ್ಲೇ ಈಗ ಸರ್ಕಾರಿ ನೌಕರರಿಗೆ ಏನು ಅನುದಾನ ಬರ್ತದೋ ಒಂದನೇ ತಾರೀಕಾದ್ರೆ ಅವ್ರ ಸ್ಯಾಲ್ರಿ ಗ್ರಾಂಟ್ ಬೀಳ್ತದೆ, ಕೋರ್ಟ್ ಆಗಲಿ ಕಂದಾಯ ಇಲಾಖೆ ಆಗಲಿ. ಆ ಥರ ನಮಗೆ ಎಸ್ ಎಫ್ ಸಿ ಅನುದಾನದಲ್ಲಿ ಪರ್ಮನೆಂಟ್ ಸ್ಯಾಲ್ರಿ ಕೊಡಬೇಕು ಎಲ್ಲಾರ್ಗು, ಪೌರ ಕಾರ್ಮಿಕರಿಗಾಗಲಿ, ದಿನಗೂಲಿ ನೌಕರಿಗಾಗಲಿ, ಕಾಯಂ ನೌಕರಿಗಾಗಲಿ ಎಲ್ಲಾರ್ಗು ಪರ್ಮನೆಂಟ್ ಸ್ಯಾಲ್ರಿ ಕೊಡಬೇಕು. ನಾಲ್ಕನೇದು. ಐದನೇದು ಏನಂದ್ರೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರನ್ನು ವಿಶೇಷ ನೇಮಕಾತಿ ಅಡಿ ಪರಿಗಣಿಸಬೇಕು. ಸುಮಾರು ಮೂವತ್ತು ವರ್ಷಗಳಿಂದ ಪಾಪ ಅವ್ರು ಕೆಲಸ ಮಾಡ್ತಾನೆ ಅವರೇ ನೀರು ಸರಬರಾಜು ನೌಕರರು. ನಾನು ಹಿಂದೆ ನಾನು ಜಿಲ್ಲಾಧ್ಯಕ್ಷನಾಗಿದ್ದಾಗ ಬೇತಮಂಗಲ ಅರ್ಬನ್ ವಾಟರ್ ಸಪ್ಲೈಗೆ ಹೋಗಿ ಅಲ್ಲಿಂದ ಸ್ಯಾಂಕ್ಷನ್ ಪೋಸ್ಟ್ ತಂದು ಏನು ಮಾಡಿದ್ರು ಕೂಡ ಇವತ್ತುವರೆಗೂ ಆ ನೀರು ಸರಬರಾಜುದಾರರು ಅವ್ರು ನೀರು ಬಿಡದೇ ಇದ್ರೆ ಪಟ್ಟಣದ ಜನಕ್ಕೆ ನೀರಿಲ್ಲ, ಅವ್ರಿಗೆ ಕಾಯಮಾತಿ ಆಗಲಿಲ್ಲ. ಅದಕ್ಕೆ ಅವ್ರಿಗೆ ವಿಶೇಷ ನೇಮಕಾತಿ ಅಡಿ ತಗೊಳ್ಳಿ. ಮತ್ತೆ ಚಾಲಕರು ಅಷ್ಟೇ, ವಾಹನ ಚಾಲಕರು ನಮ್ಮಲ್ಲಿ ಎಷ್ಟು ಜನ ವಾಹನ ಚಾಲಕರಿದ್ದಾರೆ ಇವತ್ತುವರೆಗೂ ಯಾರು ಪರ್ಮನೆಂಟ್ ಆಗಲಿಲ್ಲ. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾನೆ ಅವರು. ಅವ್ರಿಗೆ ವಿಶೇಷ ನೇಮಕಾತಿ ಅಂತ ನೇಮಕಾತಿ ಅಧಿಸೂಚನೆ ಮಾಡಿ ಅವ್ರನ್ನ ತಗೊಂಡು ಕಾಯಮಾತಿ ಮಾಡಿ ಅಂತ. ಆರನೇದು, ಪೌರಸೇವಾ ನೌಕರಿಗೆ ಜ್ಯೋತಿ ಸಂಜೀವಿನಿ ನಗದು ರಹಿತ ಚಿಕಿತ್ಸಾ ಸೌಲಭ್ಯವನ್ನು ಕಲ್ಪಿಸಿದ ಬಗ್ಗೆ ಮೂರು ವರ್ಷಗಳಿಂದನೇ ನಮ್ಮ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವನಿ ಮಾಡಬೇಕು, ನಗದು ರಹಿತ ಚಿಕಿತ್ಸಾ ವ್ಯವಸ್ಥೆ ಆಗಬೇಕು. ಈಗ ನಾವು ಹಾಸ್ಪಿಟ್ಲ್ಗೆ ಹೋಗ್ತೀವಿ, ಹಾಸ್ಪಿಟ್ಲಲ್ಲಿ ಬಿಲ್ ಎಸ್ಟಿಮೇಟ್ ಬಿಲ್ ಹಾಕ್ತಾರೆ, ಅದು ದುಡ್ಡು ಕೊಡೋಕ್ಕೆ ಇರಲ್ಲ, ಅದನ್ನ ಎಲ್ಲೋ ಅಡ್ಜಸ್ಟ್ ಮಾಡಬೇಕು. ಇದೆಲ್ಲ ಮಾಡೋದ್ ಬದಲು ಅವ್ರು ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆದರೆ ನಗದು ರಹಿತ ಚಿಕಿತ್ಸೆ ಅಂತ ಒಂದು ಒಂದು ಇದು ತಂದಿದ್ದಾರೆ ಘನ ಸರ್ಕಾರ. ಅವ್ರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಕೂಡ ಹೇಳ್ತಾ ಆ ಒಂದು ಇದನ್ನ ನಮ್ಮ ಪೌರಸೇವಾ ನೌಕರರಿಗೆ ವಿಸ್ತರಣೆ ಮಾಡಬೇಕು. ಏಳು, I T ಸಿಬ್ಬಂದಿ, accountant accountant account consultant, computer operator, ವಾಹನ ಚಾಲಕರು, ಸ್ಯಾನಿಟರಿ ಸೂಪರ್ವೈಸರು ಮತ್ತು ಇತರೆ ವೃಂದದ ನೌಕರರನ್ನು ಪೌರಸೇವಾ ನೌಕರರನ್ನು ಪರಿಗಣಿಸಬೇಕು. ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಕಂಪ್ಯೂಟರ್ ಆಪ್ರೇಟರ್ಗಳಾಗಲಿ, ನಮ್ಮ I T staff ಆಗಲಿ, ನಮ್ಮ ನೋಡಲ್ ಇಂಜಿನಿಯರ್ಗಳಾಗಲಿ ಎಲ್ಲರೂ ಕೆಲಸ ಮಾಡ್ತಾನೆ ಅವರೇ. ಅವ್ರಿಗೆ ಇವತ್ತು ಕೂಡ ಅವ್ರಿಗೆ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಾರೆ. ಏನಾದ್ರೂ ಇದು ನಮ್ಮ ಬೇರೆ ಇಲಾಖೆಯಲ್ಲಿ ಏನಾದ್ರೂ ಕಾರ್ಮಿಕ ಇಲಾಖೆಯಿಂದ ಏನಾದರೂ ಒಂದು ಚೂರು ಸಂಬಳ ಜಾಸ್ತಿ ಆದರೆ ಒಂದು ಸಾವಿರನ ಎರಡು ಸಾವಿರ ನಮ್ಮ ನೌಕರಿಗೂ ಆಗುತ್ತೆ, ಐನೂರು ರೂಪಾಯಿ ನಮ್ಮ ನೌಕರಿಗೂ ಆಗುತ್ತೆ. ಅದಕ್ಕಾಗಿ ಅವ್ರನ್ನೂ ಕಾಯಂ ನೌಕರನ್ನು ಪರಿಗಣಿಸಿ ಅವ್ರ ಕಡೆಯಿಂದ ಒಳ್ಳೆ ಸೇವೆ ಪರಿಗಣಿಸ್ಬೇಕು ಅಂತೇಳಿ ಇದೊಂದು ಏಳು ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಆ ಏಳು ಬೇಡಿಕೆಗಳನ್ನು ಈಡೇರೋವರೆಗೂ ನಮ್ಮದು ಅನಿರ್ದಿಷ್ಟ ಅವಧಿ ಮುಷ್ಕರ ಮಾಡ್ತಾ ಇದೀವಿ. ಈ ಮುಷ್ಕರಕ್ಕೆ ತಮ್ಮ ಸಂಬಂಧಿಸಿದಂತೆ ನಮಗೆ ಸಹಕರಿಸಿದ ಎಲ್ಲ ಎಲ್ಲ ಪುರಸಭೆ ಪೌರ ನೌಕರರಿಗೂ ಮತ್ತು ನಮ್ಮ ನಮ್ಮ ಈ ಪುರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರು ಮತ್ತು ಸಂಘಟನೆಗಳು ಎಲ್ಲರಿಗೂ ಪೂರ್ವಕವಾದ ವಂದನೆಗಳನ್ನ ಹೇಳ್ತಾ ಈ ಒಂದು ಎರಡು ಮಾತನ್ನ ನಮ್ಮದು ಕಂಪ್ಲೀಟ್ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೆ ನಾವು ಕೆಲಸ ನಿರ್ವಹಿಸೋಕ್ಕಾಗಲ್ಲ. ಎಲ್ಲ ಸಾರ್ವಜನಿಕರು ದಯವಿಟ್ಟು ಸಹಕರಿಸಬೇಕು. ಇದಾದ ನಂತರ ನಾವು ಪ್ರತ್ಯೇಕವಾಗಿ ಕಾರ್ಯನಿರ್ವಹಿಸಿ ನಮ್ಮ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಾ ಇವು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.